ರೀ
ಹಾ,
ರೀ ಬನ್ನಿ ಇಲ್ಲಿ.
ಅಯ್ಯೋ
ಹಾ
ಅಯ್ಯೋ ಮಗಳೇ, ಏನಾಯ್ತು?
ತುಂಬಾ
ಶಾಲಿನಿ,
ಅಯ್ಯಯ್ಯೋ, ಬೇಗ ಎಬ್ಸು,
ನೋವಾಗ್ತಿದೆ.
ನಿಧಾನ ನಿಧಾನ.
ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಏನಮ್ಮ ನೀನು ಇದಕ್ಕೆಲ್ಲ ಆಸ್ಪತ್ರೆ ಕರ್ಕೊಂಡೋಗೋದಾ?
ಎತ್ಕೋ ಬೇಗ ಎತ್ಕೋ, ಸಮಯ ಇಲ್ಲ, ಬೇಗ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡೋಗಿ ಬೆಡ್ ಮೇಲೆ ಮಲಗ್ಸು.
ಅಯ್ಯೋ ಅಮ್ಮ, ಸ್ವಲ್ಪ
ಹುಷಾರಾಗಿ
ನಡಿ ನಡಿ, ಅಯ್ಯೋ
ಸುಮ್ಮನೆ ಇರಮ್ಮ.
ಕರ್ಕೊಂಡೋಗಪ್ಪ.
ಬೇಗ ಗಾಡಿ ತಗೊಂಡ್ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ.
ಹೋಗು, ಒಳಗೋಗು.
ದೇವನಣ್ಣ, ನಾನು ಸಜಿ.
ನಿಧಾನ, ಮೆಲ್ಲಿಗೆ,
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ,
ಏನು ಹೆದರ್ಕೋಬೇಡಮ್ಮ, ಹೆದರ್ಕೋಬೇಡ.
ನಿಧಾನ ನಿಧಾನ
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಹುಷಾರು ಹುಷಾರು, ಮಲಗ್ಸು
ನಿಧಾನ, ಕೈ ಹಿಡ್ಕೊ,
ಮಲ್ಗು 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 ಮಲ್ಗು.
ನಿಧಾನಕ್ಕೆ.
ಮಲಗ್ಸು
ನಿಧಾನ. ಹಾ, ಹಾಗೆ ಹಾಗೆ.
ಶಾಲಿನಿ,
ಹಾ, ಹೆದರ್ಕೋಬೇಡ.
ಹೀಗೆ.
ಒಂದ್ ಸ್ವಲ್ಪ ತಡ್ಕೊಳಮ್ಮ ಶಾಲಿನಿ, ಒಂದ್ ಸ್ವಲ್ಪ ಹೊತ್ತಷ್ಟೇ.
ಏನಾಗಿಲ್ಲ ಏನಾಗಿಲ್ಲ, ಭಯ ಪಡ್ಬೇಡ, ಇರಮ್ಮ.
ಏನು ಆಗಲ್ಲಮ್ಮ,
ಬಿಸಿನೀರು ತಗೊಂಡ್ ಬಾ, ಹೋಗು ಬೇಗ ಹೋಗು.
ಹೋಗ್ಬೇಡಿ,
ಹೆದರ್ಕೋಬೇಡ ಹೆದರ್ಕೋಬೇಡ, ಬೇಗ ಹೋಗು.
ನೀನ್ ಇಲ್ಲೇ ಇರು, ನಾನು ಹೋಗಿ ತಗೊಂಡ್ ಬರ್ತೀನಿ.
ಏನಾಗಲ್ಲ, ಒಂದ್
ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ.
ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಸ್ವಲ್ಪ ತಡ್ಕೊಳಮ್ಮ, ಒಂದ್ ಸ್ವಲ್ಪ ತಡ್ಕೊ, ಸರಿ ಹೋಗುತ್ತೆ.
ಅಳ್ಬೇಡಮ್ಮ,
ಏ ಬೇಗ ಹೋಗಿ ನಿನ್ ಹೆಂಡ್ತಿನ ಕರ್ಕೊಂಡ್ ಬಾ, ನನ್ ಸೊಸೆ ಹತ್ರ ಮಗ ಮತ್ತೆ ಆಯ ಇದ್ದಾರೆ. ಬೇಗ ಬಾ, ನಿಧಾನ ಮಾಡ್ಬೇಡ, ಬೇಗ ಬಾ.
ರೀ ರೀ, ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಹಾ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ. ನಾವೆಲ್ಲ ಇಲ್ಲೇ ಇದ್ದೀವಿ, ನಾನು ಅಮ್ಮ ಎಲ್ರೂ ಇಲ್ಲೇ ಇದ್ದೀವಿ. ನೀನು ಏನ್ ಮಾಡ್ತಾ ಇದ್ದೀರಾ
ಹೆರಿಗೆ ಆಗತ್ತೆ, ಬೇಗ ಬಟ್ಟೆ ತಗೊಂಬಾ.
ಶಾಲಿನಿ? ಶಾಲಿನಿ, ಒಂದ್ ಸ್ವಲ್ಪ ತಡ್ಕೊಂಬಿಡಮ್ಮ.
ಅಯ್ಯೋ, ಬಟ್ಟೆ ತಗೊಂಬಾ.
ಹಾ ಶಾಲಿನಿ, ಬಂದೆ ಬಂದೆ, ಈಗ್ಲೇ ಬಂದೆ ಇರು. ಹಾ
ಸುಮ್ನೆ ಕಿರ್ಚಬೇಡ, ಹೆದರ್ಕೋಬೇಡ. ನೋವು ಬಂದಾಗ ಬಲವಂತವಾಗಿ ಮುಕ್ಕು, ಕಿರ್ಚಬೇಡ.
ಅಯ್ಯೋ ದೇವ್ರೆ, ನನ್ ಸೊಸೆ ಮೊಮ್ಮಗುಗೆ ಏನು ಆಗ್ಬಾರ್ದು. ನಾನ್ ಬಂದು ನಿನ್ಗೆ ಹರಕೆ ತೀರಿಸ್ತೀನಿ.
ರೀ,
ಏನೇನ್ರಿ
ಮೊದ್ಲು ನನ್ ಸೊಸೆಗೆ ಡೆಲಿವರಿ ಆಗ್ಲಿ, ಆಮೇಲೆ ಆ ಮುದ್ಕಿಗೆ ಸರಿಯಾಗಿ ಮಾಡ್ತೀನಿ. ಬಂದಿಯಾ? ಸ್ವಲ್ಪ ಬಿಸಿನೀರ್ ಕಾಯಿಸ್ಕೊಂಡ್ ಬರ್ತೀಯಾ? ಅಲ್ಲಿ ಯಾರು ಇಲ್ಲ, ನಾನು ಹೋಗಿ ನೋಡ್ತೀನಿ. ಬೇಗ ಬೇಗ ಸ್ವಲ್ಪ ಬಿಸಿನೀರ್ ತಂದ್ಬಿಡು. ಬೇಗ.
ಶಾಲಿನಿ, ಶಾಲಿನಿ, ಏನು ಹೆದರ್ಕೋಬೇಡ ಶಾಲಿನಿ.
ನನಗ್ ಭಯ ಆಗ್ತಿದೆ ರೀ, ತುಂಬಾ ಭಯ ಆಗ್ತಿದೆ.
ಶಾಲಿನಿ,
ಅಳೋದ್ ಬಿಟ್ಟು ಮುಕ್ಕಮ್ಮ. ಅಯ್ಯೋ ಮುಕ್ಕು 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 ಮುಕ್ಕು, ಅಳೋದ್ನ ನಿಲ್ಸು. ಕಾಲ್ ಸರಿಯಾಗಿಟ್ಟು ಮುಕ್ಕು ಮುಕ್ಕು ಮುಕ್ಕಮ್ಮ, ಹಂಗೆ ಮುಕ್ಕಮ್ಮ.
ಶಾಲಿನಿ, ಶಾಲಿನಿ, ಒಂಚೂರು ಪ್ರೆಷರ್ ಕೊಡು ಶಾಲಿನಿ.
ಹಾ ಹಾ, ಮುಕ್ಕು ಮುಕ್ಕು. ನಿನ್ ಕೈಯಲ್ಲಾಗತ್ತೆ, ಸ್ವಲ್ಪ ಜೋರಾಗಿ ತಳ್ಳು.
ಈ ಟೈಮಲ್ಲೂ ನಿನ್ಗೆ ಪ್ರಜ್ಞೆ ತಪ್ತಾ ಇದೆಯೇನೋ? ಹೋಗೋ ಆ ಕಡೆ.
ಆಗತ್ತೆ, ಹಂಗೆ ಹಂಗೆ. ತಳ್ಳು ತಳ್ಳು, ಇನ್ನು ಇನ್ನು ಜೋರಾಗಿ ತಳ್ಳು.
ಇದಕ್ಕೆಲ್ಲ ಕಾರಣ ನೀನೇ ಕಣೋ. ಸಮಾಧಾನ ಮಾಡ್ಕೊಳಮ್ಮ,
ಶಾಲಿನಿ,
ಮುಕ್ಕು ಮುಕ್ಕು, ಜೋರಾಗಿ ಜೋರಾಗಿ.
ಏನು ಆಗಲ್ಲ, ಧೈರ್ಯವಾಗಿರು, ಆಗೋಗುತ್ತೆ.
ಹಂಗೆ ಹಂಗೆ.
ಶಾಲಿನಿ, ಧೈರ್ಯವಾಗಿರು ಶಾಲಿನಿ.
ಸಮಾಧಾನ ಮಾಡ್ಕೊ, ಅಳ್ಬೇಡ.
ಹಾ ಶಾಲಿನಿ.
ಆಯ್ತು ಆಯ್ತು.
ನಿಲ್ಸು ನಿಲ್ಸು ನಿಲ್ಸು, ಸ್ವಲ್ಪ ಬೇಗ ತೆಗಿಯಪ್ಪ.
ಅಯ್ಯೋ ದೇವ್ರೆ, ನನ್ ಮಗಳು.
ಮಗಳೇ ಅಯ್ಯೋ ಬರ್ತೀನಿ ರೇ.
ಬೇಗ ಬನ್ನಿ. ಇವ್ರು ಏನ್ ಮಾಡ್ತಿದಾರೆ ಅಲ್ಲಿ? ಬೇಗ ಬನ್ನಿ.
ಶಾಲಿನಿ, ಧೈರ್ಯವಾಗಿರು.
ಆಗೋಯ್ತು ಆಗೋಯ್ತು.
ಮುಕ್ಕಮ್ಮ, ಮುಕ್ಕು ಬೇಗ.
ಶಾಲಿನಿ, ಏನಾಗಲ್ಲ.
ಚೆನ್ನಾಗ್ ಮುಕ್ಕು.
ಶಾಲಿನಿ, ಒಂಚೂರು ತಡ್ಕೊ ಶಾಲಿನಿ. ನಿನ್ ಕೈಲಾಗುತ್ತೆ ಶಾಲಿನಿ, ಟ್ರೈ ಮಾಡು.
ಜೋರಾಗಿ.
ಆ ತಲೆ ಕೆಟ್ಟವ್ನ್ಗೆ ನನ್ ಮಗಳನ್ನ ಕೊಡೋದ್ ಬೇಡ ಅಂತ ಸಾವಿರ ಸಲ ಹೇಳ್ದೆ.
ಅಯ್ಯೋ, ನಿಂತವನು ಅಂತ ನನ್ನನ್ನು ಕನ್ಸ್ಕೊಂಡಿದ್ನಾ?
ಬೇಗ ಬಾ, ಬೇಗ.
ಶಾಲಿನಿ, ನೀನು ನಿನ್ ಸ್ವಲ್ಪ ಟ್ರೈ ಮಾಡು ಶಾಲಿನಿ.
ಆಗತ್ತಮ್ಮ, ನಿನ್ ಮುಕ್ಕು.
ಏನು ಆಗಲ್ಲ. ಮುಕ್ಕಮ್ಮ, ಏನು ಆಗಲ್ಲ.
ಜೋರಾಗ್ ಮುಕ್ಕು.
ಶಾಲಿನಿ.
ಬಂದ್ಬಿಡ್ತು ಬಂದ್ಬಿಡ್ತು.
ಶಾಲಿನಿ, ಹೆದರ್ಕೋಬೇಡ ಶಾಲಿನಿ.
ಚೆನ್ನಾಗ್ ಮುಕ್ಕು, ಚೆನ್ನಾಗ್ ಮುಕ್ಕು.
ಶಾಲಿನಿ.
ಮುಕ್ಕು, ಮುಕ್ಕು ಮುಕ್ಕು, ಚೆನ್ನಾಗ್ ಮುಕ್ಕು.
ಶಾಲಿನಿ, ಇನ್ನೇನ್ ಮುಗೀತು.
ಆಯ್ತು, ಬಂದ್ಬಿಡ್ತು.
ಶಾಲಿನಿ.
ಬಂದ್ಬಿಡ್ತು.
ದೇವ್ರೇ.
ದೇವ್ರೆ, ಹೋಗ್ಲಾ?
ಹೋಗ್ ಹೋಗ್ ನೋಡು. ನೀವು ಹೋಗ್ರಪ್ಪ, ನೀವಿನ್ನು ಹೋಗ್ಬೋದು. ನಾಳೆ ಬಂದು ಸಿಗ್ತೀನಿ.
ಆಯ್ತಣ್ಣ.
ತಾತ ಆಗ್ಬಿಟ್ರಿ ತಾತ.
ಪೂರ್ವಾಷಾಢ ನಕ್ಷತ್ರ.
ಹ್ಯಾಪಿ ಬರ್ಡೇ ಮಗಳೇ.
ಮತ್ತೆ ಹೇಗಿದ್ದೀರಾ?
ವ್ಯಾಪಾರ ಹೇಗ್ ನಡೀತಾ ಇದೆ?
ಪರವಾಗಿಲ್ಲ, ನಡೀತಿದೆ.
ಆ.
ಏನೋ ಸೋಮ, ನಿನ್ ಟ್ರಾನ್ಸ್ಫರ್ ವಿಷಯ ಏನಾಯ್ತು?
ಟ್ರಾನ್ಸ್ಫರ್ ಬೇಕು ಅಂದ್ರೆ ಯಾವಾಗ್ಲೂ ತಗೋತಾ ಇದ್ದೆ. ನಮ್ಮೂರಂತ ತಾನೇ ಇಲ್ಲಿರೋದು ನಾನು.
ಸರಿ, ಹಾಗಿದ್ರೆ ಏನಾಯ್ತು?
ನಮ್ಮ ಗೌರ್ಮೆಂಟ್ ಗೊತ್ತಲ್ಲ, ಯಾವಾಗ ಏನ್ ನಡೆಯುತ್ತೆ ಅಂತ ಯಾರೋ ಗೊತ್ತು.
ಸೋಮನಣ್ಣ, ಹೆಂಗಿದ್ದೀರಾ?
ಆ ಸರಿಯಾಗಿ ಹಿಡ್ದೆ ತಾನೆ?
ನೀವು ಇದನ್ನ ಶುರು ಮಾಡ್ಬಿಟ್ರಾ?
ಓ,
ಸೋಮಣ್ಣನ ಎಫೆಕ್ಟು.
ಹೋಗ.
ಯಾವ ಸಿನಿಮಾ ಹೀರೋಯಿನ್ ಫೋಟೋ ಬರೀತಾ ಇದ್ಯಾ?
ನಾನ್ ನಿಮ್ನೆ ಬರಿತಾ ಇದ್ದೀನಿ.
ನಾನಾ?
ಹಾ.
ತೋರ್ಸು ನೋಡು, ಇನ್ನೊಂದ್ ಸ್ವಲ್ಪ ಸರಿಯಾಗಿ ಬರಿಬೇಕು ನೋಡು, ಹೆಬ್ಬೆರಳು ಸರಿಯಾಗಿಲ್ಲ.
ಅಜ್ಜಿ, ಇದು ನಮ್ ದೇಹದಲ್ಲಿರೋ ಒಂದ್ ಭಾಗ ತಾನೆ? ಹಾಗಿದ್ರೆ ಇದು ಪ್ರಕೃತಿಯ ಕೆಲಸ ತಾನೆ? ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ.
ಈಗ ಇಬ್ಬಿಬ್ಬರನ್ನ ಸಹಿಸ್ಕೋಬೇಕಲ್ಲ ದೇವ್ರೆ. ಇವಳನ್ನ ಸ್ಕೂಲಿಗೆ ಕಳಿಸ್ದೆ ಮನೇಲೇ ಓದಿಸ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ?
ಕೌನ್ಸಿಲರ್ ಸರ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಮ್ ಕಡೆಯಿಂದ ಆತರ ಕಂಪ್ಲೇಂಟ್ ಹೋಗಕ್ ಚಾನ್ಸೇ ಇಲ್ಲ.
ನೀನ್ ಸುಮ್ಮನೆ ಹೋಗು ಸನ್ನಿ, ನಿನಗೇನು ಗೊತ್ತಿಲ್ಲ. ಅದೆಲ್ಲ ಫೇಮಸ್ ಆಗ್ಬೇಕು ಅಂತ ಅನ್ಕೊಂಡ್ರು ಮಾಡೋದು.
ಏನ್ ಸರ್ ತೊಂದ್ರೆ?
ಬದ್ನೆಕಾಯ್. ಯೋ ಆಫೀಸರು, ಅದು
ಕೌನ್ಸಿಲರ್ ಸರ್, ನಾವು ಮುಂಚೆ ಮಾತಾಡಿದ ಹಾಗೆ 100 ತೆಂಗಿನ ಗಿಡಗಳನ್ನ ಉಚಿತವಾಗಿ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಅದಾದ್ಮೇಲೆ ಮಾತಾಡೋಣ. ನನ್ನ ಪೆಸ್ಟಿಸೈಡ್ ಫ್ಯಾಕ್ಟ್ರಿಯಿಂದ ವೇಸ್ಟ್ ಎಲ್ಲ ಕೆರೆಗೆ ಹೋಗ್ತಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದೆ ಅಂತ ಕೇಳ್ಪಟ್ಟೆ.
ನೀನ್ ಲೋಡ್ ಮಾಡೋ.
ಅದು ಅಲ್ಲದೆ ಮೈನಿಂಗು ಇಲ್ಲಿಗಲ್ ಅಂತ. ನಾನು ಏನೇ ಕೆಲಸ ಮಾಡಿದ್ರು ಈ ಕಳ್ಳ ಕಾರ್ಯಾಚರಣೆ ಎಲ್ಲ ಏನಕ್ಕೆ ಮಾಡ್ತಿದ್ದೆ ಅಂತ ಗೊತ್ತಾಗ್ತಿಲ್ಲ ನನಗೆ.
ಓ, ಅದ ವಿಷಯ.
ಪ್ರಕೃತಿ ಸಂರಕ್ಷಕ. ಯೋ, ನಮ್ಮೂರಲ್ಲಿ ಫ್ಲಡ್ ಏನಾದ್ರೂ ಬಂತು ಅಂದ್ರೆ ನೀರನ್ನ ಊರಿಂದ ಹೊರಗಡೆ ಹಾಕೋಕೆ ನಾನು ಮಣ್ಣನ್ನ ತಗೊಂಡು ಎಲ್ಲ ಸರಿ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಪಬ್ಲಿಸಿಟಿಗೋಸ್ಕರ ಊರ್ನವ್ರಿಗೆ ಯಾಮರ್ಸೋದ್ ಬಿಟ್ಟು ಬೇರೆ ಏನ್ ಗೊತ್ತಿದೆ ನಿಂಗೆ? ಕಷ್ಟ. ಆ ಫ್ಲಡ್ ಬರ್ಲಿ ಬಿಡು, ಜನ ಎಲ್ಲ ಅನುಭವಿಸ್ತಾರೆ, ಆಗ ಗೊತ್ತಾಗುತ್ತೆ.
ಪ್ರೆಸಿಡೆಂಟ್ ಸರ್, ನಾವು ಕೊಟ್ಟಿದ್ದು ಬರೀ ಒಂದು ಕಂಪ್ಲೇಂಟ್ ಅಲ್ಲ. ನೀವು ಈ ಊರಿನ ಕೆರೆಗಳನ್ನ ಒತ್ತುವರಿ ಮಾಡಲೇಬೇಕು ಅಂತ ಎಷ್ಟು ಲಕ್ಷ ಕ್ಯೂಬಿಕಲ್ ಮೀಟರ್ ಮಣ್ಣನ್ನ ತೆಗ್ದಿದ್ದೀರಾ ಹೇಳಿ? ಕೆರೆ ಹತ್ರ ಎಷ್ಟು ಸರ್ವೆ ಮರನ ಕತ್ತರಿಸಿದ್ದೀರಾ? ಅದ್ರ ಲೆಕ್ಕ ಇದೆಯಾ ನಿಮ್ಮ ಹತ್ರ?
ನಾನು ಎಲ್ಲಾನು ಸರಿಯಾಗಿ ಲೆಕ್ಕ ಹಾಕಿ ಈ ಕೆಲಸನ ಮಾಡಿರೋದು.
ಹಾಗಾದ್ರೆ ಈಗ ಕೇಳಿಸ್ಕೊಳ್ಳಿ, ಆ ರೆಕಾರ್ಡ್ಸು, ಆ ಲೆಕ್ಕಾಚಾರ ಎಲ್ಲಾನು ಚೆಕ್ ಮಾಡಿಬಿಟ್ಟೆ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದು. ಈ ಸಮಸ್ಯೆ ಶುರು ಆಗಿದ್ದು ಆ ಸ್ಪಿಲ್ ವೇ ಕ್ಲಿಯರ್ ಮಾಡದೇ ಇರೋದ್ರಿಂದ. ನಮ್ಮ ಹತ್ರ ಒಂದು 40 ಶೆಟ್ರ್ ಇದೆ. ಯಾವ ಶೆಟ್ರ್ ವರ್ಕ್ ಆಗ್ತಿದೆ? ತುಕ್ ಹಿಡಿದಿರೋ ಶೆಟ್ರ್ಗಳಿಂದಾನೇ ಉಪ್ಪು ನೀರು ರೈತರು ಹೊಲದವರೆಗೂ ಬಂದು ಸೇರ್ಕೋತಿದೆ. ಅದು ನಿಮಗೆ ಗೊತ್ತಾ? ಇದಕ್ಕೆ ಉತ್ತರ ಕೊಡೋಕೆ ಸಾಧ್ಯ ಆಗೋದು ನಿಮ್ಮ ಕೈಯಲ್ಲಿ ಮಾತ್ರನೇ. ಅರ್ಥ ಆಗಿದೆ ಅನ್ಕೋತೀನಿ.
ನಿನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ಕೋ, ಆದ್ರೆ ತುಂಬಾ ದಿನ ಈ ಸೀಟಲ್ಲಿ ಇರ್ತೀನಿ ಅಂತ ಅನ್ಕೋಬೇಡ.
ಅದೇ ವಿಷಯನೇ ಸರ್ ನಾನು ಹೇಳೋಕ್ ಬರ್ತಿರೋದು. ಯಾವಾಗ ನಾನು ಇಲ್ಲಿ ಕೆಲಸ ಬಿಟ್ಟು ಹೋಗ್ತೀನೋ ಅವತ್ತಿಂದ ಇಂಡಿಪೆಂಡೆಂಟ್ ಆಗಿರ್ಬೋದು ನಾನು.
ನಿಮ್ಮೆಲ್ಲ ಸಪೋರ್ಟಿಂದಾನೇ ಹೀಗಾಡ್ತಿರೋದು ಇವನು, ನೋಡ್ಕೋತೀನಿ.